ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಚಿಂಚೋಳಿ ತಾಲೂಕಿನ ಸುಲಪೇಟ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ತೇರು ಮೈದಾನದಲ್ಲಿ ಕಾರು ಹುಣ್ಣಿಮೆಯನ್ನ ರೈತರು ಅದ್ದೂರಿಯಾಗಿ ಆಚರಿಸಿದರು. ಎಸ್ಎಸ್ಎಲ್ಸಿ ಎರಡು ಸಾವಿರದ ಒಂಬತ್ತು ಬ್ಯಾಚ್ ವತಿಯಿಂದ ಕಾರ ಹುಣ್ಣಿಮೆಯ ರೈತರು ಎತ್ತುಗಳಿಗೆ ಸಿಂಗಾರವನ್ನ ಮಾಡಿ ಅಲಂಕಾರವನ್ನ ಮಾಡಿದ್ದಕ್ಕಾಗಿ ಬಹುಮಾನ ವಿತರಣೆಯನ್ನ ಮಾಡಿದ್ರು. ಪ್ರಥಮ ಬಹುಮಾನ ಐದು ಸಾವಿರ, ದ್ವಿತೀಯ ಬಹುಮಾನ ಮೂರು ಸಾವಿರ, ತೃತೀಯ ಬಹುಮಾನ ಎರಡು ಸಾವಿರ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸುಲೇಪೇಟ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಸಂತೋಷ್ ಮೇಘರಾಜ್ ರಾಥೋಡ್ ಹಾಗೂ ಸನ್ಮಾನ್ಯ ಶ್ರೀ ಮಹಾರುದ್ರಪ್ಪ ಟಿ ದೇಸಾಯಿ, ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ದೇಸಾಯಿ, ಸನ್ಮಾನ್ಯ ಶ್ರೀ ವೀರೇಶ್ ದೇಸಾಯಿ, ಸನ್ಮಾನ್ಯ ಶ್ರೀ ರಮೇಶ್ ದೇಸಾಯಿ, ಸನ್ಮಾನ್ಯ ಶಿವಕುಮಾರ್ ಪ್ರತಾಪಟ್ಟಿ, ಶ್ರೀ ಪ್ರಕಾಶ್ ಸಜ್ಜನ್, ಶ್ರೀ ರಮೇಶ್ ವಾಲಿಕರ್ ಬಿಎಸ್ಎಫ್, ಜಾಕೀರ್ ಪಟೇಲ್, ವೈಜನಾಥ್ ದಾದಿ, ಶಿವಶರಣ ಹೂಗಾರ್, ಅಪ್ಪಣ್ಣ ತಳವಾರ್, ಪ್ರಕಾಶ್ ಮಂತ್ರಿ, ರಜಾಕ್ ಪಟೇಲ್, ಮಲ್ಲಿಕಾರ್ಜುನ್ ಅಣದೂರು, ಚಂದ್ರಶೇಖರ್ ಗಣಪುರ್, ಬಸವರಾಜ್ ಕೆರಳಿ, ಕೆಂಪಪ್ಪ ಮಂತ್ರಿ, ಶಿವಕುಮಾರ್ ಮಂಕಲ್. ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಕಾರ ಹುಣ್ಣಿಮೆಯನ್ನ ಇವರೆಲ್ಲರ ಸಮ್ಮುಖದಲ್ಲಿ ಆಚರಿಸಲಾಯಿತು. ಪ್ರಥಮ ಬಹುಮಾನವನ್ನ ರಮೇಶ್ ಬಗಲಿ, ದ್ವಿತೀಯ ಬಹುಮಾನವನ್ನ ಜೀವನ್ ರೆಡ್ಡಿ ಚಿಂತಲ್, ತೃತೀಯ ಬಹುಮಾನವನ್ನ ಶರಣಬಸಪ್ಪ ನಡಗುಂದಿಯವರಿಗೆ ನೀಡಲಾಯಿತು. ಹಾಗೂ ಸುಲಪೇಟ್ ಗ್ರಾಮದ ಎಲ್ಲ ರೈತರು ಕೂಡ ಅತಿ ವಿಜೃಂಭಣೆಯಿಂದ ಕಾರ ಹುಣ್ಣಿಮೆಯನ್ನ ಆಚರಿಸಿದ್ರು. ವರದಿ Sharanappa B Talawar, news twenty six Kannada, Chincholi.
Phone correct. ಏ, ಅದು ಹೋರಿ ಈ ಕಡೆ ತಿರ್ಸಲ್ಲ. ಆ ಹೋರಿ ಈ ಕಡೆ ತಿರ್ಸು.
ಈಗಾಗಲೇ ಜಡ್ಜಿಂಗ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ.
ಏ ಸುಳ್ಯ ಎತ್ತ ಮ್ಯಾಗ.
ಜಡ್ಜಸ್ ಅಲ್ಲಿ ಡಾಕ್ಟರ್ ರಘುವೀರ್ ಪ್ರಸಾದ್ ಸರ್, ಮುಖ್ಯ ಪಶು ವೈದ್ಯಾಧಿಕಾರಿಗಳು, ಪಶು ಚಿಕಿತ್ಸಾಲಯ, ಶಾದಿಪುರ್.
ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಗಲಿ ನರ್ತಿಸುವ ಮಣ್ಣು.
<laughs>
ಜಡ್ಜಸ್ಗಳನ್ನ ಬೇರೆ ಬೇರೆ ಸ್ಥಳಗಳಿಂದ, ತಾಲೂಕಿನ ವಿವಿಧ ಪಶುವೈದ್ಯಕೀಯ ಸಂಸ್ಥೆಗಳಿಂದ ಕರೆಸಲಾಗಿದೆ. ಅವರಿಗೆ ಯಾವ ಓನರ್ ಗೊತ್ತಿಲ್ಲ, ಯಾವ ಅನಿಮಲ್ ಗೊತ್ತಿಲ್ಲ. ಸೊ ಕಂಪ್ಲೀಟ್ ಜಡ್ಜಿಂಗ್ ಪ್ರಕ್ರಿಯೆ ಏನಾಗಿರುತ್ತೆ, ಅದು ಪೂರಾ ಟ್ರಾನ್ಸ್ಪರೆಂಟ್, ಪಾರದರ್ಶಕತೆಯಿಂದ ನಡೆಯುತ್ತೆ. ಸೊ ಜಡ್ಜಸ್ ಏನ್ ಬರ್ತಕ್ಕಂಥ ಎಲ್ಲಾ ಜನಗಳು ಫಸ್ಟ್ ಪ್ರೈಸ್ ಗೆದ್ದಂಗೆ, ಸೆಕೆಂಡ್ ಪ್ರೈಸ್ ಗೆದ್ದಂಗೆ, ಥರ್ಡ್ ಪ್ರೈಸ್ ಗೆದ್ದಂಗೆ. ನಾವು ಬೇಜಾರು ಮಾಡ್ಕೋಬಾರ್ದು. ಅದರಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ ಅನ್ನು ಪಾರದರ್ಶಕತೆಯಿಂದ ಸೆಲೆಕ್ಟ್ ಮಾಡಿ ಅನೌನ್ಸ್ ಮಾಡಲಾಗುತ್ತೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.